ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಶಿವಮೊಗ್ಗ ಜಿಲ್ಲೆಯ ಸಾಗರದ ಶ್ರೀ ಮಾರಿಕಾಂಬ ದೇವಿಯ ದೇವಸ್ಥಾನದಲ್ಲಿ ಮೇ 1ರಿಂದ 3ನೇ ತಾರೀಕುವರೆಗೆ ಅಷ್ಟಬಂಧ ಹಾಗೂ ಬ್ರಹ್ಮಕಳಸ ಚಂಡಿಕಾ ಹೋಮ ನಡೆಸಲಾಗುವುದು ಎಂದು ಸಮಿತಿಯ ಅಧ್ಯಕ್ಷ ಕೆಎನ್ ನಾಗೇಂದ್ರ ಶನಿವಾರ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ದಿನಾಂಕ 1-5-2024ನೇ ಬುಧವಾರದಿಂದ ದಿನಾಂಕ 3-5-2024ರ ಶುಕ್ರವಾರದವರೆಗೆ ಸಾಗರದ ಶ್ರೀ ಮಾರಿಕಾಂಬ ದೇವಿಯ ಗಂಡನ ಮನೆ ಹಾಗೂ ತವರು ಮನೆ ದೇವಸ್ಥಾನದಲ್ಲಿ ಅಷ್ಟಬಂಧ ಹಾಗೂ ಬ್ರಹ್ಮಕಳಸ ಚಂಡಿಕಾ ಹೋಮ ನಡೆಯಲಿದೆ. ಮೇ 5ರ ಶುಕ್ರವಾರ ಸಾರ್ವಜನಿಕ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಯಲಿದ್ದು, ಈ ಎಲ್ಲ ಕಾರ್ಯಕ್ರಮಗಳಿಗೆ ಭಕ್ತರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡುವ ಮೂಲಕ ತಾಯಿಯ ಕೃಪೆಗೆ ಪಾತ್ರರಾಗಬೇಕು ಎಂದು ಸಮಿತಿಯ ವತಿಯಿಂದ ಕೆಎನ್ ನಾಗೇಂದ್ರರವರು ಕೇಳಿಕೊಂಡಿದ್ದಾರೆ.
ಸಾಗರದಲ್ಲಿ ಶ್ರೀ ಮಾರಿಕಾಂಬಾ ದೇವಿಯ ಎರಡು ದೇವರುಗಳಲ್ಲಿ ಅಷ್ಟಬಂಧ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ವಿಚಾರ ಬಂದಿತ್ತು. ಈ ವಿಚಾರ ಬಂದಾಗ ನಾವುಗಳು ಈ ಬಾರ್ಕೂರಲ್ಲಿ ವಿದ್ವಾಂಸರಿಗೆ ಹೋಗಿ ವಿಚಾರ ಮಾಡಿದ್ದೀವಿ. ಋಷಿಕೇಶ್ ಬಾಯರ್ ಅಂತ ಅವರು ಸಹ ಹೇಳಿದರು, ಒಂದು ದೇವಸ್ಥಾನದಲ್ಲಿ ಒಂದು ಕಲ್ಲನ್ನು ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ನಾವು ಅಷ್ಟಬಂಧಗಳೆಲ್ಲ ಹಾಕಿರ್ತೀವಿ. ಆ ಅಷ್ಟಬಂಧಗಳಲ್ಲಿ ನಮ್ಮ ದೇವಸ್ಥಾನಗಳಲ್ಲಿ ಆ ಅಷ್ಟಬಂಧ ಎಲ್ಲ ಹೋಗಿದೆ. ಆ ಕಾರಣದಿಂದ ಪ್ರತಿ 12 ವರ್ಷಕ್ಕೊಂದ್ಸರಿ ಮಾಡಬೇಕಾಗಿತ್ತು. ಮಾಡದೇ ಇರೋ ಕಾರಣಾಂತರದಿಂದ ಈಗ ಮಾಡ್ಬೋದು ಅಂತ ಹೇಳಿ 3 ದಿನ ನಿಗದಿಪಡಿಸಿ ಕೊಟ್ಟಿದ್ದಾರೆ. ಒಳ್ಳೆ ಮುಹೂರ್ತನ ಮೇ 1 ಮತ್ತು 2, 3. 1ನೇ ತಾರೀಕು ಬೆಳಗ್ಗೆ 7 ಗಂಟೆಗೆ ಸಾಗರ ಶ್ರೀ ಎಲ್ಲ ಸಾಗರದ ಮಹಿಳೆಯರಿಗೆ ಆಹ್ವಾನ ಮಾಡಿದ್ದೀವಿ. ಪ್ರತಿಯೊಂದು ಮನೆಗೆ ಪಾಂಪ್ಲೆಟ್ಸು ಮತ್ತೊಂದು ಎಲ್ಲದನ್ನು ಕೊಟ್ಟು ಪ್ರಚಾರ ಮಾಡಿದ್ದೀವಿ. ಬೆಳಗ್ಗೆ 7 ಗಂಟೆಗೆ 1ನೇ ತಾರೀಕಿಗೆ ಕುಂಭ ಕಳಸಗಳನ್ನು ಶ್ರೀ ಮಹಾಗಣಪತಿ ದೇವಸ್ಥಾನದ ಮೆರವಣಿಗೆ ಮೇಲೆ ಎರಡು ಮಾರಮ್ಮ ದೇವಸ್ಥಾನಗಳಿಗೆ ಕಳಸ ಕುಂಭ ಕಳಸಗಳು ಮತ್ತು ಅಷ್ಟಬಂಧಗಳು ತರ್ತಾ ಇದ್ದೀವಿ ಮೆರವಣಿಗೆ ಮೇಲೆ. ತಂದ ಮೇಲೆ ಗಣಹೋಮ ನವಗ್ರಹ ಪೂಜೆಗಳೊಂದಿಗೆ ಈ ಪೂಜೆಗಳು ಸ್ಟಾರ್ಟ್ ಆಗುತ್ತೆ. ತಾರೀಕು ರಾತ್ರಿ 1ನೇ ತಾರೀಕು ಮತ್ತು 2ನೇ ತಾರೀಕು ಅಷ್ಟಬಂಧ ಮತ್ತು ಕುಂಭ ಕಳಸೋತ್ಸವ ಎಲ್ಲ ಇರುತ್ತೆ. 2ನೇ ತಾರೀಕಿಗೆ ಚಂಡಿಕಾ ಹೋಮ ಮತ್ತು ಪ್ರಸಾದ ವಿತರಣೆ ಇರ್ತದೆ. 3ನೇ ತಾರೀಕಿಗೆ ಬೆಳಗ್ಗೆ ಬ್ರಹ್ಮ ಕಳಸೋತ್ಸವ 1001 ಬ್ರಹ್ಮ ಕಳಸೋತ್ಸವ ಆಗುತ್ತೆ. ಆಮೇಲೆ ಅಷ್ಟು ಇದು ಹೋಮ ನಡೆಯುತ್ತೆ. ಹೋಮ ಎಲ್ಲ ಆದಮೇಲೆ ಪೂರ್ಣಾವತಿ ಆದಮೇಲೆ ಮಹಾಮಂಗಳಾರತಿ ಆಗುತ್ತೆ. ಆದಮೇಲೆ ಅನ್ನ ಸಂತರ್ಪಣೆ ಪ್ರಸಾದ ವಿನಯ ಇರುತ್ತೆ. ತಾವುಗಳು ಎಲ್ಲ ಸಾಗರದ ಭಕ್ತಾದಿಗಳು, ಜನಗಳು, ಸಾಗರ ತಾಲೂಕಿನ ಜನಗಳು ಎಲ್ಲರೂ ಬಂದು ದೇವರ ಕೃಪೆಗೆ ಪಾತ್ರರಾಗಬೇಕು.
ಈಗ ಸುಮಾರು 40 ವರ್ಷದ ಹಿಂದ್ಗಡೆಗೆ ಎರಡೂ ದೇವಸ್ಥಾನದ ಮೂರ್ತಿ ಪ್ರತಿಷ್ಠಾಪನೆ ಆಗಿತ್ತು. 12 ವರ್ಷಕ್ಕೊಂದು ಸತಿ ಅಷ್ಟಬಂಧ ಕಾರ್ಯಕ್ರಮ ಮಾಡಬೇಕಾಗಿತ್ತು. ಅದು ಇವತ್ತಿನವರೆಗೂ ಮಾಡೇ ಇರಲಿಲ್ಲ. ಈಗ ನಾವು ಕೆಲವು ಕೇಳಿದವಾಗ ಅಷ್ಟಬಂಧ ಕಾರ್ಯಕ್ರಮ ಮಾಡಬೇಕು, ಅದು 12 ವರ್ಷಕ್ಕೊಂದ್ಸತಿ ಮಾಡಲೇಬೇಕು ಅನ್ನೋದನ್ನು ತಿಳಿಸಿದರು. ಅದ್ರ ಪ್ರಕಾರ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. 1ನೇ ತಾರೀಕು, ಮೇ 1ನೇ ತಾರೀಕು ಗಣಪತಿ ಗಣಹೋಮ ಮತ್ತು ನವಗ್ರಹದೊಂದಿಗೆ ಸ್ಟಾರ್ಟ್ ಆಗುತ್ತೆ.
2ನೇ ತಾರೀಕು ಚಂಡಿಕಾ ಹೋಮ ಇದೆ. 3ನೇ ತಾರೀಕು ಬ್ರಹ್ಮಕಲಶೋತ್ಸವ ಮತ್ತು ಇದು ಅನ್ನ ಸಂತರ್ಪಣೆ, ಸಾರ್ವಜನಿಕ ಅನ್ನ ಸಂತರ್ಪಣೆ ಇರ್ತದೆ.
ಸಮಿತಿ ಸಾಗರ ಇವರ ಆಶ್ರಯದಲ್ಲಿ, ಸರ್ವ ಭಕ್ತರ, ನಾಡಿನ ಸಮಸ್ತ ಭಕ್ತರ ಆಶ್ರಯದಲ್ಲಿ ಮೇ 1, 2, 3ಕ್ಕೆ ಗಣಪತಿ ಹೋಮ, ಚಂಡಿಕಾ ಹೋಮ, ಬ್ರಹ್ಮ ಕಲಶೋತ್ಸವ, ಬ್ರಹ್ಮಕುಂಭಾಭಿಷೇಕಗಳು ನಡೀತಾ ಇದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಸದ್ಭಕ್ತ ಮಹಾಶಯರು ಪಾಲ್ಗೊಂಡು ಈ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಿಕೊಟ್ಟು ತಾಯಿ ಜಗನ್ಮಾತೆ ಶ್ರೀ ಮಾರಿಕಾಂಬ ದೇವಿಯ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ಸಮಸ್ತ ಭಕ್ತರಲ್ಲಿ ವ್ಯವಸ್ಥಾಪಕ ಸಮಿತಿಯ ಪರವಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇವೆ.